Davanagere ಹೇಗಿದ್ದೀರಾ? ನಾ ಫಸ್ಟ್ ಟೈಮ್ ಈಗ ಇಲ್ಲಿ ಬಂದಿದ್ದು ತುಂಬ ಖುಷಿ ಆಗ್ತಾ ಇದೆ. ನನ್ನ ಕನ್ನಡ ಸ್ವಲ್ಪ ವೀಕ್ ಇದೆ, so I speak in English and Kannada, okay?
ಇಷ್ಟು ಮಾತಾಡಿದ್ರಲ್ಲ ನಮ್ಮ ಹುಡುಗರು ದಿಲ್ ಖುಷಿ ಆಗ್ಬಿಟ್ಟವ್ರೆ. ಏನ್ continue.
Firstly, thank you so much to all our audiences for showing so much love to our movie, trailer, our songs, and I'm sure our movie is releasing on eleventh and the love is going to get reciprocated even more. I'm grateful to have this opportunity and to be a part of Martin. For that, I want to thank from the bottom of my heart to my director, A P Arjun sir, for giving me this chance, for my producer, Uday Mehta sir, for my hero, for always being there, always supporting. I can definitely say he's my favorite co-actor to work with. Yes, Dhruva Boss ke.
ಹ್ಮ್ ನೀವು ಮಾತಾಡ್ಬೇಕಾರೆ ನಮ್ಮ ಕಾಲೇಜ್ ಹುಡುಗರು, ಪಡ್ಡೆ ಹುಡುಗರು ವಿಡಿಯೋ ಮಾಡೋದು ಓಕೆ. ಇವ್ ನಿನ್ನ ಸ್ಕೂಲಿಗೆ ಚಡ್ಡಿ ಹಾಕೊಂಡು ಹೋಗಿಲ್ಲ, ನೀನೇನೋ ವಿಡಿಯೋ ಮಾಡ್ತಾ ಇದೀಯಾ? ಆ ಏ, your beauty attracting kids also. ಅಷ್ಟು ಸುಂದರವಾಗಿದ್ದಾರೆ. ನಾನೇನ್ ಹೇಳ್ತೀನಿ, ವೈಭವಿನ ದಾವಣಗೆರೆಯಲ್ಲಿ ಡೇ ಟೈಮಲ್ಲಿ ಕಳಿಸ್ಲೇಬಾರ್ದು, ಬೆಣ್ಣೆ ತರ ಕರ್ಗೋಗ್ಬಿಡ್ತಾರಪ್ಪ ದಾವಣಗೆರೆಯಲ್ಲಿ ಅಲ್ಲ. ಯುನೋ ಇನ್ ದಾವಣಗೆರೆ ಬೆಣ್ಣೆ is very famous. ಅಯ್ಯೋ, ಬೆಣ್ಣೆಗೆ ಏನಂತಾರೋ
Oh, ನನಗೆ ಬೆಣ್ಣೆ ಡೋಸಾ ತುಂಬಾ ಇಷ್ಟ ಆಗಿದೆ.
ಅದು
ಅಂಡ್ ಡೋಸಾ ನನ್ನ ಫೇವ್ರೆಟ್ ಫುಡ್.
ವ-
ಸೊ ಇನ್ನೀಗ ಲೈಕ್ ಟುಡೇ ಈಗ ಡಿನ್ನರ್ಗೆ I have ಬೆಣ್ಣೆ ಡೋಸಾ ಸ್ಪೆಷಲ್ ದಾವಣಗೆರೆ.
ಹ. ಅಷ್ಟೆ ಅಷ್ಟೇ. ಈಗ ಹೇಳಿದ್ರ ಆಹಾ, ಎಲ್ಲಿರೋರು ಅಷ್ಟು ನೂರಾರು ಬೆಣ್ಣೆ ದೋಸೆ ಬರುತ್ತೆ ಲೈನಾಗಿ. Many benne dosas will come, your diet will go. But ಎಲ್ಲ ಹುಡುಗರು ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ನಮ್ಮ ವೈಭವಿ ಅವ್ರಿಗೆ. But Vaibhavi, Martin film world wide release ಆಗ್ತಾ ಇದೆ. ಟೋಟಲ್ ಥರ್ಟೀನ್ ಲ್ಯಾಂಗ್ವೇಜಸ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. How excited are you about that?
ನಾ ತುಂಬ excited, but at the same time I am little nervous also. Honestly, ನನಗೆ ಐಡಿಯಾ ಇಲ್ಲ that what kind of a movie I was getting a part of.
Uh, initially, we thought we'll release the movie in four languages, then it became five and thirteen. And we are releasing Martin in thirteen languages across world on eleventh of October. So it's a ದೊಡ್ಡ responsibility also, because ನಮ್ಮ ಕನ್ನ- Kannada cinema, ನಮ್ಮ Indian cinema, we are placing it on a very higher level, on an international level. And uh, what we present in our movie is the world is going to see us as Indians, Indian cinema.
Super.
So excited.
So are you allowed to tell about your role? ನಿಮ್ಮ ಪಾತ್ರ ಏನು ಅದು ಹೇಳ್ಬೋದಾ ನಮಗೆ?
Uh, ನನ್ನ ಹೆಸರು ಪ್ರೀತಿ, ಮಾರ್ಟಿನ್ ಮೂವಿಗೆ.
ಅಷ್ಟೇ, ಇನ್ನೆಲ್ಲರೂ ಪ್ರೀತಿ ಅಂತ ಟ್ಯಾಟು ಹಾಕಿಸ್ಕೊಂಡ್ಬಿಡ್ತಾರೆ ಸಿನಿಮಾ ಆದ್ಮೇಲೆ.
ಅಷ್ಟೇ.
ಪ್ರೀತಿ ಪ್ರೇಮ ಪ್ರೂವ್ ಆಗೋಯ್ತು. ಈಗ ಒಂದು ರಿಕ್ವೆಸ್ಟು, ನೀವು ತುಂಬಾ ಬ್ಯೂಟಿಫುಲ್ ಆಗಿದ್ದೀರಾ, ಒಂಥರ ಮುದ್ ಮುದ್ದಾಗಿದ್ದೀರಾ, ಓಕೆನಾ? ಟ್ರೈಲರ್ ಅಲ್ಲಿ ನಮ್ಮ ಧ್ರುವ ಸರ್ ಅವರು ಒಂದು ಡೈಲಾಗ್ ಹೇಳ್ತಾರೆ, don't teach dialogue, ಓಕೆನಾ? ಆ ಡೈಲಾಗ್ನ ಅಲ್ಲಿಂದನೇ ಧ್ರುವ ಸರ್ ಅವರು ನಿಮ್ಗೆ ಟೀಚ್ ಮಾಡ್ತಾರೆ. ನೀವು ಫುಲ್ ಮಾಸ್ ಆಗಿ ಆ ಡೈಲಾಗ್ ನಮ್ಮ ದಾವಣಗೆರೆ ಬಾಯ್ಸ್ಗೋಸ್ಕರ ಹೇಳ್ಬೇಕು, ಓಕೆನಾ ಬಾಯ್ಸ್? ಧ್ರುವ ಸರ್, ಆ ಡೈಲಾಗ್ ಒಂದ್ಸಲಿ ಅವ್ರಿಗೆ ಹೇಳ್ಕೊಡಿ sir.
Ready madam?
Ready sir? Yeah.
ಯಾ ಅಲ್ಲ.
Ra
It has to be very very local ಆ ಥರ ಅಲ್ಲ, ನಾ ಫುಲ್ಲು ಪಕ್ಕ sir.
ಆ Yes yes madam, ready.
Ra.
Don't teach father
Don't teach father how to fight.
how to. Thank you so much. <laughs>
ಅಣ್ಣ, ಅಣ್ಣ ನನ್ನ ಮೈಕ್ ಕೊಡಿ ಅಣ್ಣ. ಅಣ್ಣ ಹಲೋ, ಅಣ್ಣ ಹಲೋ, ಕ್ಯಾಪ್ ಅಣ್ಣ. Madam, super dialogue. ಆದರೆ ಅವರು ಯಾರಿಗಾದ್ರೂ ಹೊಡೆದ್ರು ಕೂಡ if you hit somebody they'll say thank you, love you too ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಷ್ಟು ಪಾಪ ಮುದ್ದು ಮುದ್ದಾಗಿ ಡೈಲಾಗ್ ಹೇಳಿದ್ರು. Thank you so much. Next ಫ್ಯೂಚರಲ್ಲಿ ನೀವು ಫುಲ್ಲು ಕನ್ನಡದಲ್ಲಿ ಮಾಸ್ ಸಿನಿಮಾ ಮಾಡಿಬಿಡ್ಬೇಕು, ಓಕೆನಾ? ಯಾ ಅವೆಲ್ಲ ಹಂಗೆ ತಾನಾಗಿ ಬ್ಲಡ್ಡಲ್ಲಿ ಬಂದ್ಬಿಡುತ್ತೆ. ಏನಂತೀರ ಧ್ರುವ ಸರ್? ನೀವು ಇಲ್ಲಿ ಬೆಂಗಳೂರಲ್ಲಿ ದೊಣ್ಣೆ ಬಿರಿಯಾನಿ ಎಲ್ಲ ತಿಂದಿಲ್ಲ ನೀವು? ತಿಂದಿದ್ದೀರಾ?
Yeah, ತಿಂದಿಂತು.
ಹಾಂ, ಕೀಪ್ ಕಂಟಿನ್ಯೂಯಿಂಗ್ that madam, ಅದು ಬರುತ್ತೆ ಮಾಸ್.
ಎಸ್.
ಫುಲ್ಲು ಚಾಕ್ನ ಅಂತವೆಲ್ಲ ತಿಂತಾ ಇದ್ರೆ ಫುಲ್ಲು ಲೋಕಲ್ ಆಗಿ ಬಂದ್ಬಿಡ್ತೀವಿ. ಬಟ್ ಎಲ್ಲೋ ಒಂದ್ ಕಡೆ ಕನ್ನಡಿಗರು ಇವರನ್ನ ನಮ್ಮವರಾಗಿ ಸ್ವೀಕರಿಸಿದ್ದಾರೆ. ಸೊ ಒಂದ್ ದೊಡ್ಡ ಚಪ್ಪಾಳೆ ಬರಬೇಕು ಮಾರ್ಟಿನ್ ಚಿತ್ರದ ನಾಯಕ ನಟಿ ವೈಭವಿ ಅವರಿಗೆ. ವೈಭವಿ ಅವರೇ, thank you so much. ಇನ್ನಷ್ಟು ಕನ್ನಡ ಸಿನಿಮಾಗಳಲ್ಲಿ ನೀವು ಕಾಣಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ. Thank you very much, ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು.
ಒಂದು ಹಾರ್ಟ್ ಹಂಗೆ ಹಂಗೆ ಹಾರ್ಟ್ ತೋರಿಸ್ಬಿಡಿ, ಖುಷಿ ಆಗ್ಬಿಡ್ತಾರೆ. Heart heart.
ಇನ್ನೆಲ್ಲ ವೆಡ್ಡಿಂಗ್ ವಿಡಿಯೋಗಳೆಲ್ಲ ಇವ್ರ ಹಾರ್ಟೆ ಹೆಂಗಿರುತ್ತೆ. Thank you Vaibhavi, thank you so much. Okay.